ಈ ಥರ ಜಾಗ ಉಂಟು ಬೆಂಗಳೂರಲ್ಲಿ ಎಲ್ಲ ಉಂಟಲ್ಲ, ಒಳ್ಳೆ ಜಾಗ ಇದೆಯಲ್ಲ ಇಲ್ಲಿ ಏರಿಯಾ.
ಹಾಂ ಹಾಂ ಒಳ್ಳೆ ಜಾಗ, ತುಂಬ ಚೆನ್ನಾಗಿದೆ ನೋಡ್ಲಿಕ್ಕೆ. ಹ್ಞೂ ಇದ್ರೊಳಗಡೆ ಮಾಡಿದ್ದಾರೆ ಅವ್ರದ್ದು. ಹೌದು,
ಎಂತ ದೇವರು
ಬುದ್ಧ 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 ಪಿಲ್ಲರಲ್ಲಿ ಫಿಶ್ ಇದೆ ಅಲ್ವಾ?
ಅಲ್ಲ ಅಲ್ಲ, ಪಿಲ್ಲರ್ಲಿ ನೋಡಿ ಎರಡು ಅದೇ
ಆ ಫಿಶ್ ಥರ ಇದೆ. ಓಕೆ, ಅವರು ಎಷ್ಟು ಪೂಜಿಸ್ತಾರೆ ನೋಡಿ. ಅದು ಇಲ್ಲ ಫಿಶಾ? ಅದು ಫಿಶ್ ಅದು. ಹೌದು, ಫಿಶ್.
ಹಾಲ್ ನೋಡಿ ಎಷ್ಟು ದೊಡ್ಡ ಹಾಲ್ ಇದೆ ಇದು ಹಾಲು.
ಯಾವ್ದು ಹೇಳಿ? ಹಾಲು. ಹಾಂ, ಇಷ್ಟ ಅಂದ್ರೆ ಅದೇ ಜನಗಳಿಗೆ ಪಬ್ಲಿಕ್ ಮತ್ತೆ ಪಬ್ಲಿಕ್ ಬರಬೇಕಲ್ವ ಇವಾಗ. ಈಗ ಇಷ್ಟು ಪಬ್ಲಿಕ್ ಬರ್ತಾ ಇದಾರೆ ಅಂದರೆ ಈ ಫ್ರೀಡಮ್ ಆಗಿದೆ ಅಂತ ಅರ್ಥ. ಆ ಕಡೆ ಈ ಕಡೆ ಕಂಬಿ ಆಯ್ತಂದ್ರೆ ಜನಗಳಿಗೆ ಅಷ್ಟು ಇದಾಗಲ್ಲ, ಕಂಫರ್ಟಬಲ್ ಆಗಲ್ಲ. ಅವ್ರದ್ದು ಏನಿದು ಬಟ್ಟೆ ಎಲ್ಲ ಕಡೆನೂ ಇದೇ ಥರನೇ ಬಟ್ಟೆ ಹಾಕ್ತಾರಲ್ಲ. ಹ್ಞೂ ಹ್ಞೂ ಎಳೆಯೋಕೆ.
ಹ್ಯಾಂಡಲ್ ಎಳಿಯಕ್ಕೆ.
ಹೌದೌದು, ಎಳೆಯೋಕೆ. ಇದನ್ನು ಇದನ್ನು ಹುಡ್ಕೊಂತಾರೆ, ಹಿಂಗೆ ಹುಡ್ಕೊಂಡು ಇದನ್ನು ಎಳಿತಾರೆ. ಓ ಬರುತ್ತೆ.
ರಾತ್ರಿ ಬೆಳಗಿನ ಜಾವದಲ್ಲಿ ಟೈಮು ನಾಲ್ಕು ಒಂಬತ್ತಾಗಿದೆ ಬೆಳಗ್ಗೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಾಲ್ಕು ಎಂಟು. ಮಡಿಕೇರಿಯಲ್ಲಿದ್ದೀವಿ, ಹೋಗ್ತಾ ಇದ್ದೀವಿ, ಯಾರೂ ಇಲ್ಲ, ನಾವು ಮತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಬೆತ್ತ ಇಲ್ಲಿದ್ದಾರೆ ನೋಡಿ. ಟೋಟಲಾಗಿ ನಾವು ನಾಲ್ಕು ಜನ ಬಂದಿದ್ವಿ. ಇವಾಗ ನಾಲ್ಕು ಜನ ಬಂದು ಅವ್ರದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ನೀವು ರೆಡಿ ಮಾಡ್ಕೊಳ್ಳಿ, ನಾವು ಬರ್ತೀವಿ ಅಂತ ಹೇಳ್ಕೊಂಡು, ಯಾಕಂದರೆ ನಾನು ಬಂದಿದ್ದೀನಿ ಅಂತ ಗೊತ್ತಾಗಬಾರ್ದು ಅವ್ರ ಮನೆಯಲ್ಲಿ, ಆ ಥರ ಒಂದು ಗಂಭೀರವಾದಂಥ ಒಂದು ಇದೆ ಅವ್ರ ಮನೇಲಿ ಅಷ್ಟು. ಅದಕ್ಕೋಸ್ಕರನೇ ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಬರ್ತೀನಿ ಅಂತ ಹೇಳ್ಕೊಂಡು ಬಂದಿರೋದು ಇವಾಗ. ಯಾಕಂದರೆ ಗೊತ್ತಾಗಬಾರ್ದು ನಾನು ಬಂದಿದ್ದೀನಿ ಅಂತ ಹೇಳಿ. ಯಾಕೆ ಗೊತ್ತಾಗಬಾರ್ದು ಅಂದರೆ, ಇವಾಗ ಏನು ನನ್ನನ್ನು ಬೆಂಗಳೂರಿಂದ ಇಲ್ಲಿ ಕರ್ಕೊಂಡು ಬಂದ್ರಲ್ಲ, ಅವರು ತಂಗಿ ಇವಾಗ ಅಂದರೆ ಅವ್ರ ಅಕ್ಕ ಅಕ್ಕನ ಮೈಯಲ್ಲಿ ಅವ್ರ ಅಕ್ಕನೇ ಸತ್ತೋಗಿದ್ದಾರೆ, ಅವರು ಸತ್ತು ಹೋಗಿ ಆ ತಂಗಿ ಮೈಯಲ್ಲಿ ಬಂದಿದ್ದಾರೆ. ಏನು ಇಲ್ಲಿ ಬಂದಿದ್ದಾರಲ್ಲ ಅವರು, ಅವರು ಇವರ ಅವರ ತಂಗಿ ಮೈಯಲ್ಲಿ ಅದು ಆತ್ಮ ಇದೆ ಅಂತೆ. ಅದಕ್ಕೋಸ್ಕರನೇ ನೋಡೋಣ ನಾಳೆಗೆ ಏನಾಗುತ್ತೆ ಅಂತೇಳಿ. ಬೆಳಗಿನ ಜಾವದಲ್ಲಿ ನಾವು ಬೆಂಗಳೂರಿಂದ ಬಂದು ಅವ್ರಿಗೆ ಗೊತ್ತಾಗಬಾರ್ದು ಅನ್ನೋದು ಒಂದು ಉದ್ದೇಶದಿಂದ ಅವ್ರಿಗೆ ಹೇಳಿದ್ದೀನಿ, ನೀವು ದಯವಿಟ್ಟು ಏನು ನಾವು ಬಂದಿದ್ದೀವಿ ಅಂತ ಗೊತ್ತಾಗೋದು ಬೇಡ, ನೀವು ಸೈಲೆಂಟಾಗಿರಿ, ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ನಾಳೆಗೆ ಏನಾದರೂ ಅಕಸ್ಮಾತ್ ಅವರು ವೀಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು ಅಂದರೆ, ಆ್ಯಕ್ಚುಲಿ ಬೇಡ ಅಂತ ಹೇಳ್ತಾಯಿದ್ರು, ನೋಡೋಣ ಅವ್ರ ಹತ್ರ ಕೇಳಿಕೊಂಡು ಅಕಸ್ಮಾತ್, ಯಾಕಂದರೆ ಮಾನ ಮರ್ಯಾದೆ ಅಂತ ಹೇಳ್ತಾರಲ್ವ, ಆ ಕಾರಣದಿಂದ ನೋಡೋಣ ನಾಳೆಗೆ ಅವರು ವೀಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ ಅಂತ ಹೇಳಿ. ಬೇಡ ಅಂತ ಹೇಳಿದ್ದಾರೆ ಆಲ್ರೆಡಿ, ಬಟ್ ಈ ಟೈಮಲ್ಲಿ ನಾವು ಬಂದಿದ್ದೀವಿ, ಮಡಿಕೇರಿಯಲ್ಲಿ ಇದ್ದೀವಿ ಇವಾಗ, ನೋಡೋಣ ನಾಳೆಗೆ ಏನಾಗುತ್ತೆ ಅಂತಂದು. ಬಟ್ ಎಲ್ರಿಗೂ ಒಳ್ಳೇದಾದ್ರೆ ಸಾಕು. ವೀಡಿಯೋ ವೀಡಿಯೋಕ್ಕಿಂತ ಅವ್ರಿಗೆ ಹುಷಾರಾಗ್ತಾರಲ್ಲ, ಅದು ನಾನು ಸಂತೃಪ್ತಿಯಾಗಿ ಖುಷಿಯಾಗಿರ್ತೀನಿ, ಅದು ನನಗೆ ಬೇಕಾಗಿರೋದು ಫಸ್ಟ್ ಆಫ್ ಆಲ್.
ಅವರು ಹುಷಾರಾಗಿ, ಯಾಕಂದರೆ ನನಗೆ ವೀಡಿಯೋ ಮಾಡಲೇಬೇಕು ಅಂತ ಏನು ರೂಲ್ಸ್ ಇಲ್ಲ. ಅವ್ರಿಗೆ ಹುಷಾರಾಗಬೇಕು, ಅವ್ರು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗಬೇಕು ಅನ್ನೋದೇ ನನ್ನ ಆಸೆ. ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕೋಣ. ಖಂಡಿತ ಎಲ್ಲರಿಗೂ ಒಳ್ಳೇದಾಗಲಿ. ಓಹೋ ಮೈ ಗಾಡ್, ಏನು ಕತ್ಲಾಗಿದೆ ನೋಡಿ. ಹಾಂ, ನಾವೇ ಡ್ರೈವಿಂಗ್ ಮಾಡ್ತಾ ಇರೋದು. ಪಾಪ ಅಲ್ಲಿಂದ ಮಾಡ್ಕೊಂಡು ಬಂದರು. ಇವಾಗ ಯಾಕಂದರೆ ಅವ್ರಿಗೆ ನಾನು ಬಂದಿದ್ದೀನಿ ಅಂತ ಗೊತ್ತಾಗೋದು ಬೇಡ ಅನ್ನೋದಕ್ಕೋಸ್ಕರನೇ. ನೋಡೋಣ, ನೆಕ್ಸ್ಟ್ ನಿಮಗೆ ಮತ್ತೆ ಸಿಗ್ತೀನಿ. ಅದು ವಿಡಿಯೋ ಅಕಸ್ಮಾತ್ ಅವ್ರೇನಾದರೂ ಕನ್ಫರ್ಮೇಷನ್ ಕೊಟ್ಟರು ಅಂದರೆ ಆ ವಿಡಿಯೋ ಮಾಡಿ ಹಾಕ್ತೀನಿ. ನೋಡೋಣ, ಎಲ್ಲರಿಗೂ ಒಳ್ಳೇದಾಗಲಿ ಒಟ್ಟಿನಲ್ಲಿ. ನೋಡಿ ಕತ್ಲು ಹೇಗಿದೆ ಬೆಳಗಿನ ಜಾವ ಇದು ಮಡಿಕೇರಿಯಲ್ಲಿ. ಏನೂ ಇಲ್ಲ. ಈ ಕಾರಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ ನೋಡಿ. ಎಷ್ಟು ಭಯ ಆಗುತ್ತಲ್ಲೋ ಹೋಗೋಕ್ಕೆ, ಯಾರು ಒಬ್ಬರು ಇಲ್ಲ. ಇಲ್ಲಿ ಗಾಡಿ ಏನಾದರೂ ಕೆಟ್ಟ ನಿಂತು ಅಂತಂದ್ರೆ ಏನು ಮಾಡಲಿ? ಭಯ ಆಗುತ್ತಪ್ಪ ಅಷ್ಟೇ, ಸುಮ್ಮನೆ ಭಯ ಆಗುತ್ತೆ ಅಷ್ಟೇ. ಯಾಕೆ ಏನೂ ಆಗಿಲ್ಲ. ಯಾಕಂದರೆ ಇಲ್ಲಿ ಏನಾದರೂ ಪ್ರತ್ಯಕ್ಷವಾಗಿ ಹಂಗೆ ಸುಮ್ಮನೆ ಏನಾದರೂ ಬಂದು ನಿಂತ್ಕೊಂಡ್ಬಿಡ್ಬೇಕು ಸಡನ್ನಾಗಿ. ಅವಾಗೇನಾಗುತ್ತೆ, ಅವ್ರ ಜೊತೆ ಮಾತಾಡಬೇಕಷ್ಟೇ, ಹೌದಲ್ವಾ? ಏನೂ ಆಗಲ್ಲ. ಆದರೆ ಇನ್ನೊಂದು ಏನಂದರೆ, ಬೆಂಗಳೂರಿಂದ ಬರಬೇಕಾದ್ರೆ ಓ ಆ ನನ್ನ ತಾಯಿ ಪಾಪ ರೂಪಾ ತಾಯಿ ಅಂತೇಳಿ ಎಂಟನೇ ಮೈಲಿಂದ ಬಂದೆ. ಆ ತಾಯಿ ಹೊಟ್ಟೆ ತುಂಬ ಊಟ ಮಾಡಿಕೊಟ್ರು. ನಿದ್ದೆ ಭಯಂಕರ ಬರ್ತಾ ಇದೆ. ಅಲ್ಲೆಲ್ಲರೂ ಅಷ್ಟು ಊಟ ಮಾಡಿದ್ವಿ ನಾವು. ನೋಡಿ ಆ ಬಾಕ್ಸ್ ಹೆಂಗಿದೆ ನೋಡಿ ಒಂಥರ. ನೋಡಿ ಇಲ್ಲಿ ಬಾಕ್ಸ್ ಕಾಣಿಸುತ್ತಾ ನಿಮಗೆ? ಓ ಓ ಅಲ್ಲ, ಆ ಬಾಕ್ಸ್ ತುಂಬ ಮಾಡಿಕೊಟ್ಟಿದ್ರು, ತುಂಬ ಖುಷಿ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಬರ್ತಾಯಿದೆ, ಮಲಗಬೇಕು ಅಂದ್ಕೊಂಡೆ. ನೋಡೋಣ, ಅಲ್ಲಿ ಮುಂದ್ಗಡೆ ಹೋಗಿ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಅವರೊಂದು ಫೋನ್ ಮಾಡಿ ಕರೆಸಿದ್ರು ಅಂದರೆ ಅದನ್ನು ರೆಡಿ ಮಾಡಬೇಕಲ್ಲಿ. ಯಾಕಂದರೆ ಅದು ಆತ್ಮ ಅದ್ಭುತವಾಗಿ ಇದೆ ಅಂತ ಅವ್ರ ಮೈಯಲ್ಲಿ. ನಾನು ಬಂದಿದ್ದೀನಿ ಅಂತ ಗೊತ್ತಾಗೋದು ಬೇಡ ಅಷ್ಟೇ ಅವ್ರಿಗೆ. ನೋಡೋಣ ಅದನ್ನು ಏನಾಗುತ್ತೆ. ಇವ್ರು ಯಾರು ಮರ ಇಲ್ಲಿ ನಿಂತ್ಕೊಂಡಿದ್ದಾರೆ, ಭಯ ಬರ್ತಾಯಿದೆ.